ನಮಸ್ತೆ ಗೆಳೆಯರೇ, ಗಾಯತ್ರಿ ಗಾಯು ವ್ಲಾಗ್ಸ್ಗೆ ಸ್ವಾಗತ. ಒಂದು ವಾರ ಆಯಿತು ಯಾವುದೇ ರೀತಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ. ಇವತ್ತು ಊರಿಗೆ ಹೋಗ್ತಾ ಇದ್ದೆ. ಊರಲ್ಲಿ ದೇವಸ್ಥಾನ ಓಪನಿಂಗ್ ಇತ್ತು, ಅದಕ್ಕೆ ಬುಧವಾರ ರಾತ್ರಿ ನಾವು ಹೊರಟ್ವಿ. ಆಲ್ರೆಡಿ ತುಂಬ ಪೂಜೆಗಳು, ಹೋಮ ಎಲ್ಲ ನಡೀತಾ ಇತ್ತು. ನಾನಂತೂ ಇತ್ತೀಚೆಗೆ ಯಾವುದೇ ವೀಡಿಯೋಸ್ನೂ ಅಪ್ಲೋಡೇ ಸರಿಯಾಗಿ ಮಾಡ್ತಾಯಿಲ್ಲ, ಏನೋ ಗೊತ್ತಿಲ್ಲ, ಟೈಮೇ ಸಾಕಾಗ್ತಾಯಿಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ. ಫಸ್ಟಲ್ಲಂತೂ ಚೆನ್ನಾಗಿ ಆಗ್ತಾಯಿತ್ತು, ಮಾಡ್ತಾಯಿದ್ದೆ. ಹೋಗ್ತಾ ಹೋಗ್ತಾ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ನಾನು ಕೆಲವೊಂದು ವೀಡಿಯೋಸ್ನ ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಲಾಗ್ಸ್ ಆಗದೆ ಹೋದರೂ ನನ್ನ ಕೈಯಲ್ಲಿ ಬೇರೆ ಥರ ವೀಡಿಯೋಸ್ ಆದರೂ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಚೆನ್ನಾಗಿ ವ್ಯೂಸು, ಲೈಕ್ಸು ಇದೆಲ್ಲ ಬಂದರೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ನನಗೂ ಒಂಥರ ಖುಷಿಯಾಗತ್ತೆ. ಅದು ಟೈಮು ಸಾಕಾಗದೆ ಹೋದರೂ ರಾತ್ರಿಲಾದರೂ ಎದ್ದು ಕೂತ್ಕೊಂಡು ಮಾಡ್ತಾಯಿದ್ದೆ. ಎಲ್ಲ ಕಮ್ಮಿ ಆದ್ದರಿಂದ ನನಗೂ ಸ್ವಲ್ಪ ಮಾಡೋಕ್ಕೆ ಬೇಜಾರಾಗ್ತೈತೆ. ಅಯ್ಯೋ, ಎಷ್ಟು ಮಾಡಿದ್ರು, ಕಷ್ಟಪಟ್ಟು ಮಾಡಿದ್ರು ಏನೂ ಲೈಕ್ಸ್ ಇಲ್ಲ, ಏನೂ ಇಲ್ಲ ಅಂತ ಅಂದ್ಕೊಂಡು ಆ ಥರ ಮೈಂಡ್ಸೆಟ್ಟಲ್ಲಿ ವೀಡಿಯೋಸೇ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ನೋಡ್ತೀನಿ, ಅಟ್ಲೀಸ್ಟ್ ಬೇರೆ ರೀತಿ ವೀಡಿಯೋಸ್ ಆದರೂ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾವಂತೂ ಹೋಗ್ಬೇಕಾದ್ರೆ ತುಂಬ ಕಡೆ ದೇವಸ್ಥಾನ ಓಪನಿಂಗ್ ಇತ್ತು. ಬರೀ ನಾವು ನಮ್ಮೂರಲ್ಲಿ ಮಾತ್ರ ಅಂದ್ಕೊಂಡ್ವಿ, ಆದರೆ ಅಲ್ಲಿ ಹೋಗ್ತಾನೆ ರೋಡಲ್ಲೇ 2-3 ದೇವಸ್ಥಾನ ಓಪನಿಂಗ್ ಇತ್ತು. ನೋಡಿ, ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಪ್ರತಿಯೊಂದು ರೋಡಲ್ಲೂ ಕೂಡ ಮಾಡಿದರು.
ಓಯ್ ಇರು, ಆಮೇಲೆ ಮಾಡುವ ಸಾಕು.
108 ಕಳಸಗಳೆಲ್ಲ ಎತ್ತಿಸಿದ್ರು ನೋಡಿ. 108 ಕಳಸಗಳು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಹೋಮಗಳು ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಇದೆಲ್ಲ ರಾತ್ರಿ ವೀಡಿಯೋಸು. ಇನ್ನು ನಾಳೆ ಓಪನಿಂಗು. ಇವತ್ತೆಲ್ಲ ಪೂಜೆಗಳು ಮಾಡ್ತಾರಲ್ಲ, ಅದೆಲ್ಲ ಮಾಡ್ತಾಯಿದ್ರು.
ಏನ್ ಕಷ್ಟ ಕೊಟ್ಟಿನಿ ಹತ್ರ.
ಚಕ್ಲ ಬಟ್ಟೆ ಹಾಕು. ಹಾ, ಕಾಲು ಬರ್ತದೆ, ಆ ಚೈನ್ ಒತ್ತುತ್ತವೆ
ಅದು ಬಂಡಾಗ್ಬಿಟ್ಟ ನಿನ್ನ ಬಿಡು.
ಇಲ್ಲ, ಕಾಲ್ ನೀಡು, ಕಾಲ್ ನೀಡಿ.
ಕಾಲು.
ಚಕ್ಲಿ ಬಿಟ್ಟೆ ಮನೆ
ಹಂಗಾಕ.
ಹಾಂ.
ಎಲ್ಲ ಕುಂಡಿಸ್ತೀರಲ್ಲ.
ಎಕ್ಸರ್ಸೈಸ್ ಮಾಡ್ತಾಳೆ ಕಾಲು ಹಿಡಿದ್ರೆ.
ಕುಣಿಸಗ. ಏ, ಈ ಪಾಪ ಕುಣಿಸ್ಕೊ, ಪಾಪನ್ ಕುಣಿಸ್ಕೊ, ಪಾಪ ಕುಣಿಸ್ಕೊಳೆ.
ಪಾಪನ ಹೆಂಗೆ? ಹಂಗೆ ಕೂರ್ಸೋದು ಹೆಂಗೆ?
ಏನ್ ಬಾರಿ ದಪ್ಪ ಇದ್ದೀರಂತ ವ್ಯಾಯಾಮ.
ಅವಳಿಗೆ ವ್ಯಾಯಾಮ ವ್ಯಾಯಾಮ.
ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ ಇವತ್ತು.
ತಲೆ ಹೊಡ್ಕೊಳ್ರಿ.
ಯಾರು ಹೇಳ್ಕೊಟ್ಟಿದ್ದಲ್ಲ?
ಹಾ, ಮಾಡು ಮಾಡು.
ಯಾರು?
ಮಾಡು ಮಾಡು.
ಹಾ, ವ್ಯಾಯಾಮ ಮಾಡು.
ಪಾಪನ್ ಕುಣಿಸ್ಕೊ, ಪಾಪನ, ಪಾಪನ್ ಕುಣ್ಸು, ಪಾಪನ್ ಕುಣ್ಸು, ಕುಣ್ಸು ಪಾಪನ,
ಪಾಪ. ಆಯ್ತು ಪಾಪ.
ಪಾಪನ್ ಕುಣ್ಸುನು, ಪಾಪನ್ ಕುಣ್ಸುನು.
ಚೆನ್ನಾಗದೆ ವ್ಯಾಯಾಮಕ್ಕೆ, ಬಾಡಿ ಸೂಪರ್ ಆಗತ್ತೆ. ಹೆಂಗ್ ಬೇಕಾದ್ರೂ ಇದ್ ಮಾಡ್ಬೋದು.
ಅಯ್ಯೋ.
ನೋಡ್ದಾ?
ತಾಕಿಸ್ತಾಳೆ.
ತಲೆ.
ನನ್ನ ಮಗಳ ಜೊತೆ ಎಲ್ಲ ಆಟ ಆಡಿಕೊಂಡು ಖುಷಿಯಾಗಿ ಕೂತಿದ್ರು. ಯಾಕಂದರೆ ಅವಳು ಕೂಡ ಇವಾಗ ಸ್ವಲ್ಪ ದೊಡ್ಡವಳಾಗಿದ್ದಾಳೆ. ಮತ್ತು ಈಗ ಅವ್ರ ಮನೇಲಿ ಇನ್ನೊಂದು ಚಿಕ್ಕ ಪಾಪು ಕೂಡ ಇದೆ. ಮೊದಲು ಇವಳು ಒಬ್ಬಳೇ ಇದ್ಲು, ಇವಾಗ ಅವನು ಕೂಡ ಆಗಿದ್ದಾನೆ. ಅದರಿಂದ ಎಲ್ಲ ನೋಡಿಕೊಂಡು ಆಟ ಆಡ್ಕೊಂಡು ಖುಷಿಯಾಗಿದ್ದರು. ಇದು ಮಾರ್ನಿಂಗ್ ವಿಡಿಯೋ. ಬೆಳಗ್ಗೆ ಕಳಸನ ಕೂರಿಸ್ತಾ ಇದ್ರು ಮೇಲ್ಗಡೆ ದೇವಸ್ಥಾನದ್ದು. 3 ಟೈಮು ಊಟದ ವ್ಯವಸ್ಥೆ ದೇವಸ್ಥಾನದಿಂದನೇ ಆಗಿತ್ತು. ದೇವ್ರದ್ದು ವಿಗ್ರಹ ಮಾಡಿದವರೇನೆ ಇಲ್ಲಿ ಹೋಮಕ್ಕೆಲ್ಲ ಕೂತ್ಕೊಂಡಿದ್ರು. ಅವ್ರು ಬಂದು ಈ ಊರವರಲ್ಲ, ಬೇರೆ ಊರವರು. ಅವ್ರ ವಿಗ್ರಹ ಇದು ಮಾಡಿದ್ರಿಂದ ಅವರೇ ಎಲ್ಲ ಪೂಜೆ ಕೂಡ ನಡೆಸ್ಕೊಟ್ಟಿದ್ದು. ದೇವ್ರ ವಿಗ್ರಹ ಮಾತ್ರ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ.
ತಗೊಂಡ್ ಕೊಡ್ಬೇಕಾಯ್ತು ಹಂಗಾರೆ. ಏನಾಯ್ತು?
ಬಿದ್ದೋದೆ, ಬಿದ್ದೋಗಿ ದಬಾಕ
ಒಂದೊಂದ್ ಎರಡು ಎಲ್ಲ ಮಾಡ್ಕೊಳ್ಳೋದು ನೀನು.
ಹಾ.
ಏಯ್, ಏನು ಅಷ್ಟು ಮಟ್ಕು ಉದ್ರೋಗ್ಬಿಟ್ಟೈತೆ.
ಅಯ್ಯೋ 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 ಅಯ್ಯೋ.
ಅಲ್ಲಿ.
108 ಕಳಶಗಳನ್ನೆಲ್ಲ ಎತ್ತಿಸ್ತಾಯಿದ್ರು. ಯಾರು ಬೇಕಾದರೂ ಎತ್ಬೋದಿತ್ತು, ಆದರೆ ನನಗೆ ಹೋಗೋಕ್ಕಾಗಲಿಲ್ಲ. ನನ್ನ ಮಗಳು ಇರ್ತಾಳಲ್ಲ, ಅವಳನ್ನ ಬಿಟ್ಟು ಹೋಗೋಕ್ಕಾಗಲ್ಲ. ಅವಳು ನಾನಿಲ್ಲ ಅಂದರೆ ಇರೋದೇ ಇಲ್ಲ. ಅದರಿಂದ ನಾನು ಹೋಗಿಲ್ಲ. ಹಂಗೂ ಎಲ್ಲರೂ ಹೇಳ್ತಾಯಿದ್ರು ಹೋಗು ಹೋಗು ಅಂತ. ನಮಗೆ ಅದೃಷ್ಟ ಇಲ್ಲ ಅಂದ್ಕೊಂಡು ಸುಮ್ಮನಾಗೋದೆ. ಅವಳು ಸ್ವಲ್ಪ ದೊಡ್ಡವಳಾಗಿದ್ದಿದ್ರೆ ಇದ್ದಿದ್ದರೆ ಹೋಗ್ಬೋದಿತ್ತು, ಅವಳು ಇರೋದಿಲ್ಲ. ನಾನಂತೂ ಹಂಗೂ ಊರಿಗೆ ಹೋಗ್ಬಾರ್ದು ಅಂದ್ಕೊಂಡಿದ್ದೆ, ಯಾಕಂದರೆ ಇವಳು ಸ್ವಲ್ಪ ಇವಾಗ ದೊಡ್ಡವಳಾಗಿದ್ದಾಳೆ, ತೀಟೆ ಜಾಸ್ತಿ ಮಾಡ್ತಾಳೆ, ಒಂದು ನಿಮಿಷ ಕೂಡ ಸುಮ್ಮನೆ ಇರೋದಿಲ್ಲ ಅಲ್ಲ, ಅದರಿಂದ ಹೋಗೋದು ಬೇಡ ಅಂತ ಅಂದ್ಕೊಂಡೆ. ಮತ್ತು ಹೋಗಿದ್ದ ಕಡೆ ಎಲ್ಲ ನಿದ್ದೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಇವಳು ಮಲ್ಕೊಳ್ಳಲ್ಲ, ರಾತ್ರಿ ಎಲ್ಲ ಅಳ್ತಾ ಇರ್ತಾಳೆ. ಮತ್ತು ನೆಂಟರು ಎಲ್ಲ ಬಂದಿದ್ದರೆ ಅವ್ರಿಗೆಲ್ಲ ಮಲ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸರಿ ಬೇಡ ಅಂತಲೇ ಅಂದ್ಕೊಂಡೆ. ಆಮೇಲೆ ನಮ್ಮ ಯಜಮಾನ್ರು ಇಲ್ಲ ಬರಬೇಕು ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ಅದಕ್ಕೆ ಹೋದೆ, ಇಲ್ಲಾಂದರೆ ನಾನು ಊರಿಗೂ ಕೂಡ ಹೋಗ್ತಾ ಇರಲಿಲ್ಲ. ದೇವಸ್ಥಾನ ಚಿಕ್ಕದಾಗಿದ್ದರಿಂದ ಎಲ್ಲನೂ ಬಿಡ್ತಾ ಇರಲಿಲ್ಲ, ಮೂರು ಮೂರು ಜನನೇ ಬಿಟ್ಕೊತಾಯಿದ್ರು ಒಳಗಡೆ. ಆಮೇಲೆ ಹೊರಗಡೆ ಕಳಿಸ್ಬಿಟ್ಟು ಬೇರೆಯವ್ರನ್ನ ಒಳಗೆ ಕರ್ಕೊತಾಯಿದ್ರು. ತುಂಬಾ ಚಿಕ್ಕದು ದೇವಸ್ಥಾನ, ತುಂಬ ಏನು ದೊಡ್ಡದಿಲ್ಲ, ಆದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಮತ್ತು ಮುಂಚೆ ಬಂಡೆ ಏನೋ ಎರಡು ಬಂಡೆ ಮಧ್ಯೆ ದೇವ್ರು ಕಾಣಿಸ್ತಾ ಇತ್ತಂತೆ, ಅದು ನನಗೆ ಗೊತ್ತಿಲ್ಲ. ನನ್ನ ಮದುವೆಗೆ ಮುಂಚೆ ಆ ರೀತಿಲಿತ್ತು. ನನ್ನ ಮದುವೆ ಆದಾಗ ಆಲ್ರೆಡಿ ಒಡೆದ್ಬಿಟ್ಟಿದ್ರು ದೇವಸ್ಥಾನನ. ತುಂಬಾ ಚೆನ್ನಾಗಿ ಮಾಡಿದರು ದೇವಸ್ಥಾನ. ಅಲಂಕಾರನೂ ಕೂಡ ತುಂಬ ಚೆನ್ನಾಗಿತ್ತು. ದೇವ್ರ ಅಲಂಕಾರ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ತರಕಾರಿ, ಹಣ್ಣು ಎಲ್ಲದರಿಂದ ಅಲಂಕಾರ ಮಾಡಿದರು ದೇವಸ್ಥಾನನ. ದೇವ್ರಿಗೆ ಅಭಿಷೇಕ ಮಾಡ್ತಾಯಿದ್ರು, ದೇವ್ರಿಗೆ ರೆಡಿ ಮಾಡೋದಕ್ಕೋಸ್ಕರ. ನೆಕ್ಸ್ಟು ದೊಡ್ಡ ಪೂಜೆ ಇರುತ್ತಲ್ಲ, ಅದರಿಂದ ದೇವ್ರಿಗೆ ಇವಾಗೆಲ್ಲ ಅಭಿಷೇಕ ಮಾಡಿ ಅಲಂಕಾರ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಊಟ ರೆಡಿಯಾಗಿದೆ, ಹೋಗಿ ಅಂದರು. ನಾವಂತೂ ಊಟದ ಹತ್ರ ಹೋಗಿ ನೋಡಿದ್ವಿ, ಎಲ್ಲ ಆಲ್ರೆಡಿ ಕೂತ್ಕೊಂಬಿಟ್ಟಿದ್ರು ಮೊದಲನೇ ಪಂಕ್ತಿಯಲ್ಲೇ. ನಾವು ಕೂಡ ಮೊದಲನೇ ಪಂಕ್ತಿಲೇ ಊಟ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. 2 ದಿವಸದಿಂದ ಇಲ್ಲೇ ಊಟ ಮಾಡ್ತಾನೇ ಇದ್ವಿ. ಆದರೆ 2 ದಿವಸ ನಾರ್ಮಲ್ ಆಗಿತ್ತು ಊಟ, ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿತ್ತು. ಯಾಕಂದರೆ ಇವತ್ತೇ ದೊಡ್ಡ ಪೂಜೆ ಅಲ್ವಾ, ಅದರಿಂದ ಇವತ್ತು ಸ್ಪೆಷಲಾಗಿ ಅಡುಗೆ ಮಾಡಿದರು. ಪಾಯಸ, ಬೂಂದಿ ಎಲ್ಲ ಹಾಕಿದ್ರು.
ಇನ್ನು ಪೂಜೆ ವೀಡಿಯೋಸ್ ಎಲ್ಲ ಇದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನೆಲ್ಲ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ ನಾನು. ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.